ಮುಕುತ್ತವ್ರ ಮಹಾರಾಜ್ ಕಿ.
ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕು ಪಟ್ಟಣದಲ್ಲಿ ಶಿಕ್ಷಣದ ಕ್ರಾಂತಿ ಮಾಡಿದಂಥ ರೋಚಕ ಇತಿಹಾಸವನ್ನು ಹೊತ್ಕೊಂಡು ಬಂದಿದ್ದೀನಿ. ಬನ್ನಿ, ಏನಿದೆ ನೋಡೋಣ. ಇದು ಸ್ವಾಮಿ ಶಾಂತವೀರೇಶ ಅನ್ನುವ ಸ್ವಾಮೀಜಿಯವರು ನಡೆಸಿದಂಥ ಹೆಜ್ಜೆ ಗುರುತು ಮೂಡಿಸಿದಂಥ ಈ ಶಿಕ್ಷಣ ಸಂಸ್ಥೆ ಇವತ್ತು ದೊಡ್ಡ ಹೆಮ್ಮರವಾಗಿ ನಿಂತಿದೆ. ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ, ಅದಕ್ಕಿಂತ ಮುಂಚೆ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಅಲ್ಲೊಂದು ಸಂಸ್ಕೃತ ಪಾಠಶಾಲೆ ಆರಂಭಿಸಿ ಅಲ್ಲಿಂದ ಪ್ರಾರಂಭವಾದಂಥ ಈ ಬಬಲೇಶ್ವರದಲ್ಲಿ ಶಿಕ್ಷಣ ಕ್ರಾಂತಿ ಆಧ್ಯಾತ್ಮಿಕ ಕೇಂದ್ರದಿಂದ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಂಥ ಈ ಕ್ಷೇತ್ರ ಬಬಲೇಶ್ವರದ ಬೆಳಕು ಶಾಂತವೀರೇಶ್ವರ ಗುರುಪಾದೇಶ್ವರ ಮಠ. ಹೀಗಾಗಿ ಗುರುಪಾದೇಶ್ವರ ನಂತರ ಬಂದವರೇ ಶಾಂತವೀರ ಸ್ವಾಮಿಗಳು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬಬಲೇಶ್ವರನ ಹೈಸ್ಕೂಲನ್ನು ಆರಂಭಿಸಿ ಹೆಗ್ಗಳಿಕೆ ಪಾತ್ರರಾಗ್ತಾರೆ. ಬಿ ಎಲ್ ಡಿ ಸಂಸ್ಥೆಯನ್ನು, ಸಿದ್ದೇಶ್ವರ ಸಂಸ್ಥೆಯನ್ನು, ಹಲವಾರು ಶಿಕ್ಷಣ ಸಂಸ್ಥೆಗಳಿಗೆ ಸಹಾಯ ಹಸ್ತ ಮಾಡಿ ಪ್ರೋತ್ಸಾಹ ನೀಡಿ ಹುರಿದುಂಬಿಸಿ ಶಿಕ್ಷಣದ ಕ್ರಾಂತಿಯನ್ನು ಮಾಡಿದಂಥ ಶಾಂತವೀರೇಶ್ವರ ಶತಮಾನೋತ್ಸವ ಸ್ಮರಣ ದಿನವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಕೇವಲ ಶಾಂತವೀರೇಶ್ವರ ಪುಣ್ಯ ಸ್ಮರಣೆ ಜೊತೆಗೆ ಶಾಲೆಯ ವಾ ವಜ್ರ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಅಂಥ ಶುಭಗಳಿಗೆಯಲ್ಲಿ ಶಾಂತವೀರನ ನೆನೆಯುತ್ತಾ ಇವರ ಸಮಕಾಲೀನ ಅಂತ ಬಂತನಾದ ಶಿವಯೋಗಿಗಳು, ಹಲವಾರು ಶರಣರೆಲ್ಲ ನಡೆದಾಡಿದಂಥ ಕ್ಷೇತ್ರವೇ ಶ್ರೀ ಶಾಂತವೀರ ಪ್ರೌಢಶಾಲೆ ಕಾಲೇಜು ಆಗಿ ಮಾರ್ಪಟ್ಟು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಗೊಮ್ಮಟ ನಗರಿ ಬಿಜಾಪುರ ಜಿಲ್ಲೆ ಬರದ ನಾಡದ ಹಣಪಟ್ಟಿಯಲ್ಲಿ ಕೂಡ ಶಿಕ್ಷಣದ ಕ್ರಾಂತಿ ಮಾಡಿದವರು.
ಅದು ಪುಣ್ಯಭೂಮಿ ಅಂತೇಳಿ ನಾವೆಲ್ಲ ಭಾರತೀಯರು ಅನ್ಕೊಂಡಿರುವ.
ಸಮರಸಿರಿ ಮದುವೆ ಮಹಾ ಸಂಕಲ್ಪದ
ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಬಸವ ಜಯಂತಿ ಶುಭ ಗಳಿಗೆಯಲ್ಲಿ ಗೆಳೆಯರ ಬಳಗ ಅಂತೇಳಿ ತರುಣರ ಒಂದು ಆಯೋಜನೆ ಮಾಡಿದಂಥ ಶ್ರೀ ಶಾಂತವೀರ ಸ್ವಾಮಿಗಳ ಊರಲ್ಲಿ ಹೈಸ್ಕೂಲ್ ಆರಂಭಿಸಲು ಪ್ರಸ್ತಾವನೆ ಮುಂದಿಟ್ಟಾಗ ಊರಿನ ಜನ ಎಲ್ಲ ಕೈ ಜೋಡಿಸಿ ಹೈಸ್ಕೂಲು ಆರಂಭವಾದ ಕ್ಷಣಗಣನೆ ಇಲ್ಲಿಂದ ಈಗ ವಜ್ರ ಮಹೋತ್ಸವ ಆಚರಣೆ ಮಾಡ್ತಾ ಇದೆ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಕಟ್ಟಡ ಆರಂಭಿಸಿದಂಥ ಈ ಹೈಸ್ಕೂಲ್ ಈ ವಾತಾವರಣ ಇವತ್ತು ಭಾಳಷ್ಟು ವಿಶಾಲವಾದ ಕ್ರೀಡಾಂಗಣ, ಲೈಬ್ರರಿಗಳನ್ನು ಹೊಂದಿದೆ.
ವಿಚಾರಗಳನ್ನು ಮಾಡಿ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟು ಹಾಕಿದ್ರು. ನಿಮಗೆಲ್ಲ ಗೊತ್ತಿರಬೇಕು, ವಿಜಯಪುರದ ಬಿ ಎಸ್ ಎಸ್ ಸಂಸ್ಥೆ, ಬೆಳಗಾವಿಯ ಕೆ ಎಲ್ ಎ ಸಂಸ್ಥೆ, ಬಾಗಲಕೋಟೆಯ ಮಾಡಿದ್ರು.
ಕೇವಲ ಶ್ರೀ ಶಾಂತವೀರ ಸ್ವಾಮಿಯಲ್ಲ, ಶ್ರೀ ಶಾಂತವೀರ ಶಿವಯೋಗಿ ಅನಿಸಿ ಹಲವಾರು ಪಟುಗಳನ್ನು, ಸ್ವಾಮೀಜಿಯವರನ್ನ ಇಲ್ಲಿಂದಲೇ ಹುಟ್ಟು ಹಾಕಿ ಹಲವಾರು ಮಠಾಧೀಶರನ್ನ ಮಾಡಿದಂಥ ಹೆಗ್ಗಳಿಕೆ ಈ ಬಬಲೇಶ್ವರಕ್ಕಿದೆ.
ಇಲ್ಲಿರುವಂತಹ ಎಲ್ಲ ಆಸಕ್ತ ಹಿರಿಯರನ್ನ ಒಂದುಗೂಡಿಸಿ ಈ ಒಂದು ಗ್ರಾಮಾಂತರ ವಿದ್ಯಾವರ್ಧಕ ಸಂಘವನ್ನ ಪ್ರಾರಂಭ ಮಾಡಿ ಅದಕ್ಕೆ ಪೂರಕವಾಗಿ ಪ್ರಸಾದ ನಿಲಯವನ್ನು ಕೂಡ ನಡೆಸುವಂತಹ ಕೆಲಸವನ್ನ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮಾಡಿದ್ರು. ನಮ್ಮ ಬಿರಾಜ್ ಸರಿ ಆಗಲೇ ಹೇಳಿದ್ರು ನಿಮಗ, ನಾವು ಇಂಥ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ಬೇಕಂತ ಮಾಡಿದೀವಿ. ಗ್ರಾಮಾಂತರ ಪ್ರದೇಶ ಪ್ರೌಢಶಾಲೆಯನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸಮ್ಮುಖದಲ್ಲಿ ವ್ಯಕ್ತಪಡಿಸಿದಾಗ, ನೀವು ಏನ್ ಮಾಡ್ತೀರೋ ಮಾಡಿ, ನಿಮ್ಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನಾನು ಮಾಡ್ತೀನಿ.
ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಬಲೇಶ್ವರ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಆಗಿದ್ದು ಈ ಬಬಲೇಶ್ವರ ಪಟ್ಟಣದಲ್ಲಿ. ಅಂದಿನ ಶುಭಗಳಿಗೆಯಲ್ಲಿ ಶಾಂತ ಪ್ರಭೆ ಎಂಬ ಸ್ಮರಣ ಸಂಚಿಕೆ ಬಿಡುಗಡೆ ಆಗಿತ್ತು. ಈಗ ಶಾಂತ ಸಾಗರ ಎಂಬ ಸ್ಮರಣ ಸಂಚಿಕೆ ಬಿಡುಗಡೆಯ ಶುಭ ಗಳಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಎಲ್ಲ ನೋಡ್ಲಿಕ್ಕೆ ಸಿಕ್ತು. ಹಲವಾರು ಗಣ್ಯರು, ಗಣ್ಯಾತಿ ಗಣ್ಯರು, ರಾಜಕೀಯ ಪ್ರಮುಖರು, ಮುಖಂಡರು, ಹಾಗೆ ಈ ಶಾಲೆಯಲ್ಲಿ ಕಲಿತು ಹೋಗಿ ಸಾಧನೆಗೈದವರೆಲ್ಲ ಬಂದಿದ್ದು.
ಕೂಡ ನಮ್ಮ ಹಳಕಟ್ಟಿಯವರು ಪೂಜ್ಯರಾಗಿರುವಂತಹ ನಮ್ಮ ಸಂಗನಬಸವ ಮಹಾಸ್ವಾಮಿಗಳವರ ಒಂದು ಆಶೀರ್ವಾದದಿಂದ ಇವತ್ತು ಬೃಹತ್ ಸಂಸ್ಥೆಯಾಗಿ ಬೆಳೆದಿರುವುದನ್ನ ಹಳಕಟ್ಟಿ ಅಂತವರು, ಬಬಲೇಶ್ವರದ ಈ ಗೆಳೆಯರ ಬಳಗದ ಸದಸ್ಯರು, ಶಾಂತವೀರ ಮಹಾಸ್ವಾಮಿಗಳಂತವರು ಪ್ರಯತ್ನ ಮಾಡದೆ ಹೋಗಿದ್ರೆ ಈ ಭಾಗದಲ್ಲಿ ಶೈಕ್ಷಣಿಕ ಕ್ಷೇತ್ರದ ಅಭಿವೃದ್ಧಿ ಸಾಧ್ಯ ಆಗ್ತಾ ಇರಲಿಲ್ಲ. ಇದಕ್ಕೆಲ್ಲ ಇಂಥ ಮಹಾತ್ಮರು ಮಾಡಿರುವಂತಹ ಒಂದು ಸೇವೆಯನ್ನ ಇವತ್ತು ನಾವೆಲ್ಲ ನೆನಪಿಸ್ಕೊಳ್ಬೇಕಾಗ್ತದೆ. ಅವರು ಗ್ರಾಮಾಂತರ ಪ್ರದೇಶದ ಜನರಿಗೆ ಬಹಳ ಕಷ್ಟಪಟ್ಟು ಅವರು ಇಂಥ ಒಂದು ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟು ಹಾಕಿದ್ದಾರೆ. ಯಾಕಂದ್ರೆ ಬೇರೆ ಹಳ್ಳಿಗಳಿಂದ ಇನ್ನೊಂದು ಹಳ್ಳಿಗೆ ಶಿಕ್ಷಣವನ್ನು ಪಡೆಯೋದಕ್ಕೆ ನಮ್ಮ ಮಕ್ಕಳು ಬರಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕಾಗಿತ್ತು? ಅನ್ನ ಆಶ್ರಯವನ್ನು ಅವ್ರಿಗೆ ಕೊಡಬೇಕಾಗಿತ್ತು.
ಆರಂಭ ಆಗ್ತೈತಿ.
ಭಕ್ತರಿಂದ ಸ್ವೀಕರಿಸಿದಂಥ ಕಾಣಿಕೆಗಳನ್ನು, ದಾನದ ರೂಪದಲ್ಲಿ ಬಂದಂಥ ಹಲವಾರು ವಸ್ತುಗಳನ್ನು ಪಾಟಿ ಪುಸ್ತಕವನ್ನು ಬಳಸಿ ಹೇಳುವಂತೆ ಅವುಗಳನ್ನೆಲ್ಲ ಮಕ್ಕಳಿಗೆ ಕೊಡ್ತಾಯಿದ್ರು.
ಬೆಳಕನ್ನು ಚೆಲ್ಲಲಿದೆ. ಈ ಶಾಂತ ಸಾಗರ ಸ್ಮರಣ ಸಂಚಿಕೆ ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಬಿಡುಗಡೆ ಮಾಡ್ತಾ ಇದೆ.
ಯಾವುದೇ ಆಡಂಬರ ಜೀವನ ಇಲ್ಲದೆ ಶರಣ ಸಂಕುಲವನ್ನು ಎತ್ತಿ ಬೆಳೆಸಿದರು.
ನಂತರದಲ್ಲಿ ಅದಕ್ಕಾಗಿಯೇ ಒಂದು ಕಾರ್ಯಕ್ರಮವನ್ನು ನಾವು ನಂತರದಲ್ಲಿ ಆಯೋಜನೆ ಮಾಡ್ತೇವೆ. ಈಗ ಸಾಂಕೇತಿಕವಾಗಿ ನಮ್ಮ ಸಂಚಿಕೆ ಬಿಡುಗಡೆಗೊಳ್ಳುತ್ತೆ.
ಹತ್ತೊಂಬತ್ತು ನೂರ ಎಪ್ಪತ್ತಾರು ನವೆಂಬರ್ ಹನ್ನೊಂದರಂದು ಲಿಂಗೈಕ್ಯರಾದಂಥ ಪರಮ ಪೂಜ್ಯ ಶಾಂತವೀರ ಶಿವಯೋಗಿಗಳು
ದಯವಿಟ್ಟು ಎಲ್ಲ ನಮ್ಮ ಪದವಿ ಪೂರ್ವ ಮತ್ತು ಪ್ರೌಢ ವಿಭಾಗದ ಸಿಬ್ಬಂದಿಯವರು ಎಲ್ಲ ಕಡೆ ಇರಬೇಕು, ಎಲ್ಲ ಕಡೆ ಇರಬೇಕು, ಒಂದೇ ಕಡೆ ಯಾರು ಕೂತ್ಕೋಬಾರ್ದು.
ಮಠದ ವೈಭವದ ಕೇಂದ್ರಗಳಾಗದೆ ಪುಸ್ತಕ ಪ್ರಸಾದ ಕೇಂದ್ರಗಳಾಗಿ ಇವತ್ತು ಬೆಳಗ್ತಾ ಇದೆ. ಅವರ ಶಾಂತ ಸಾಗರ ಅನ್ನುವ ಎಲ್ಲ ವಿಷಯಗಳನ್ನು ಹೊಂದಿದಂಥ ಶಾಂತ ಸಾಗರ ಸ್ಮರಣ ಸಂಚಿಕೆ ಬಿಡುಗಡೆ ಸಮಯ, ಅದಕ್ಕಾಗಿ ಬಂದಿದ್ದೀನಿ.
ಈ ಶಾಂತ ಸನ್ಮಾನ್ಯ ಶಾಸಕರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ಆಶೀರ್ವಚನ ಜಗದ್ಗುರು ಡಾಕ್ಟರ್ ಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಈಗ ಆಶೀರ್ವಚನ ಜರುಗ್ತಾ ಇದೆ.
ಇಲ್ಲಿ ಸುತ್ತಮುತ್ತ ಹಲವಾರು ಆಧ್ಯಾತ್ಮಿಕ ಕೇಂದ್ರಗಳಿವೆ, ಕ್ಷೇತ್ರಗಳಿವೆ. ನೀವು ಕೂಡ ಬಬಲೇಶ್ವರ ಪಟ್ಟಣಕ್ಕೆ ಬಂದಾಗ ಸುತ್ತಮುತ್ತ ಇರುವಂಥ ಆಧ್ಯಾತ್ಮಿಕ ಧಾರ್ಮಿಕ ಕೇಂದ್ರಗಳ ದರ್ಶನ ಪಡೆಯಿರಿ ಅಂತ ಹೇಳುತ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ.
ಬಿಡುನು ಬರೀ ಕ್ಯಾವೆ ಬರೀ ಕ್ಯಾವಿ ಇದು ಬರೀ ಕ್ಯಾಕಿ ಹಾಕಬೇಡ್ರಿ, ಬರೀ ಕೂಗು ಹೊಡ್ಬೇಡ್ರಿ, ಸರಿಯಾಗಿ ಜಯಕಾರ ಹಾಕಾಕ್ಲಿ ರೀ, ಜಯಕಾರ ಹಾಕ್ರಿ. ಶ್ರೀಮದ್ ಜಗದ್ಗುರು ಪಂಚವಕ್ತಗಣಾಧೀಶ್ವರ ಮಹಾರಾಜ್ ಕಿ, ಸದು ಗುರುಪಾದೇಶ್ವರ ಮಹಾರಾಜ್ ಕಿ, ಶಾಂತವೀರ ಶಿವಾಚಾರ್ಯ ಮಹಾರಾಜ್ ಕಿ, ವೀರ ವಿರಾಗಿಣಿ ಅಕ್ಕ ಮಹಾದೇವಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ. ಹಾ, ಜಯ ಮಂಗಲಂ, ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸುಮುಕುತ್ತವ್ರ ಮಹಾರಾಜ್ ಕಿ. ನಾನು ಸುಮ್ಮ ಕುಂದ್ರದು ತಪ್ಪ ತಿಳ್ಕೋಬೇಕು, ಇರಲಿ. ಪಂಚಾನನ ತನೋದ್ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಪುತ್ರಗಣಾಧೀಶ್ವರ ಸಮಯಂ ನಮೋ ನಮಃ. ಶ್ರೀ ಶುಭ್ರ ಭಸ್ಮಾಂಕಿತ ಫಾಲದೇಶಂ ಶ್ರೀಪುತ್ರ ಮತ್ತೇವ ಮಹಾಮೃಗೇಂದ್ರಂ ಶ್ರೀಕಾಂತ ನೇತ್ರಾರ್ಚಿತ ಪಾದರೂಪಂ ಶ್ರೀದಂ ಭಜೇಹಂ ಗುರುಪಾದದೇವಂ ಶ್ರೀದಂ ಭಜೇಹಂ ಶ್ರೀ ಶಾಂತವೀರ ಗುರುವರಂ. ಪ್ರಥಮದಲ್ಲಿ ಪ್ರಾತಸ್ಮರಣೀಯ ಗುರು ಸಾರ್ವಭೌಮರಂತ ಜಗದ ಜಗದು ಪಂಚವಕ್ತರ ಗಣಾಧೀಶ್ವರ ಪದಾಂಬೋಜ ಹಣೆಮಣೆದು ಯಾವ ಮಹಾತಪಸ್ವಿ ಬಬಲೇಶ್ವರ ಬೃಹನ್ಮಠದ ಸಂಸ್ಥಾಪಕರು ಮಹಾತಪಸ್ವಿಗಳು ಪವಾಡ ಅಭಿಷೇಕ ಲಕ್ಷ್ಮೀಶ್ವರ ನಮ್ಮ ಧರ್ಮ ಕಳಿಸ್ತಾರೆ ಇವರು. ಎಲ್ಲಾದ್ರು ಕರ್ಕೊಂಬರ್ರಿ, ಯಾರು ಈ ಕೆಲಸ ಇಂಥ ಕೆಲಸ ಮಾಡೋದು, ಯಾರವ್ರು ಇಂಥ ಮಾಡೋದು ಅವಶ್ಯ ನನಗೆ ತೋರ್ಸ್ರಿ, ಕರ್ಕೊಂಬರ್ರಿ ತಾನ. ಏ ಕಡೆಗೆ ಏ ಇದನ್ನ ವೀರ ಶಿವಧರ್ಮದಲ್ಲಿ ದೀಕ್ಷಾ ಕೊಡಾಕತ್ತೀನಿ ನೋಡಪ್ಪ. ನಾನು ಅವಶ್ಯವಾಗಿ ಹಿಂದಕ್ಕೆ ಬಸವಣ್ಣ ಹನ್ನೆರಡನೇ ಶತಮಾನಾಗ ಬರೀ ಹನ್ನೆರಡು.